ಬೀಸುವ ಕಲ್ಲು, ರಾಗಿ ಕಲ್ಲು ಬೀಸುವ ಬೀಸುವ. ಇದು ಇಡ್ಲಿ ಅಟ್ಟಿ.
ಇದು
ಇದೆಂತಂತೆ?
ತಂದೂರು ಅಂದರೆ ಇಡ್ಲಿ ಇಡ್ಲಿ ಅಟ್ಟೆ ಅಲ್ವಾ?
ತೊಂದು ತೊಂದೂರು ಎಂಚಿನ ಇಡ್ಲಿ ಅಟ್ಟೆ.
ಪುಂಡಿ ಎಲ್ಲ ಮಾಡ್ತಾರಲ್ಲ.
ಹಾಂ ಹಾಂ, ಪುಂಡಿ ಮಾಡು.
ಮುಟ್ಟುದು ಬೇಡ, ಅದು ಆಚೆ ಈಚೆ ಆಗ್ತದೆ.
ಅದು ಹೆಸರೆಲ್ಲ ಚೇಂಜ್ ಇರ್ತದೆ ರೀಜನಲ್ ವೈಸ್, ನಿಮ್ಮ ಕನ್ನಡ ಮತ್ತು ತುಳು.
ಅದು ಕೆಲವು ಮಂಗಳೂರು ಕಡೆ ಶಬ್ದ ನಮ್ಗೆ ಗೊತ್ತಿರೋದು.
ಹಾ, ಅದೇ.
ಹೌದು
ಅದೇ, ಅದು ಇಡ್ಲಿ ಎಲ್ಲ ಬೇಯಿಸ್ಲಿಕ್ಕೆ ಉಪಯೋಗಿಸ್ತದೆ.
ಹೌದು ಹೌದು.
ಕಡುಬು.
ಅದೇ.
ಇದು ಮೊದಲಿನ ಇದರ ಒಂದು ಸ್ಟವ್.
ಸ್ಟವ್ ಮಾಡಿ.
ಅದು ಉದ್ದು ಕಡಿಲಿಕ್ಕೆಲ್ಲ.
ಇದು ಹಿಟ್ಟು ಪುಡಿ ಮಾಡೋದು, ರಾಗಿ ಕಲ್ಲು ಅಂತ ಹೇಳ್ತಾರೆ, ರಾಗಿ ಕಲ್ಲು ಅಂತ ಹೇಳ್ತಾರೆ.
ಹಾ, ಉದ್ದು, ರಾಗಿ. ಹಾ, ಅದೇ ಅದೇ ಪುಡಿ ಮಾಡುವಂಥದ್ದು.
ಕಾಪರ್ ಅಲ್ಲ, ಅದು ಮಿಶ್ರಲೋಹ. ಇದು ಕಾಪರ್, ಅದು ಇದು ಹಾ ಹಿತ್ತಾಳೆ. ಹಿತ್ತಾಳೆ ಅಂದ್ರೆ ಅದು ಮಿಕ್ಸ್ ಶುದ್ಧ ಲೋಹ ಅದು ಮಿಶ್ರಲೋಹ. ಇದು ಎಂತಕ್ಕೆ ಉಪಯೋಗಿಸ್ತಾರೆ ಗೊತ್ತುಂಟಾ?
ಹಾ, ಗೊತ್ತುಂಟು. ಗಂಜಿ ಗೊತ್ತು.
ಹಾ, ಗಂಜಿ ಬಾಗ್ಲಿಕ್ಕೆ.
ಹಾ, ಗಂಜಿ ಬಾಗ್ಲಿಕ್ಕೆ ನಿಮ್ಗೆ ಗೊತ್ತಿಲ್ಲ, ನಮ್ಮ ಹತ್ರ ಇಲ್ಲಿ ಎತ್ತಿ.
ಇಲ್ಲ ಇಲ್ಲ, ರಾತ್ರಿ ಬೀಸಿ ಇಡುದು.
ಅದು
ಕಾಯಿ ಕಾಯಿ ಅದು ಎಂತ ಗೊತ್ತಾ, ಕಾಯಿ ಇದರ ಕಾಯಿ ಕಾಯಿ ಅಂತ ಸಿಗ್ತದೆ. ಇಷ್ಟು ದಪ್ಪದ ಹೋಳು, ಇಷ್ಟು ದಪ್ಪದ ಹೋಳು ಒಳಗೆ. ಹಾ,
ನೀವೇ.
ನಮ್ಮ ಭಾಷೆ.
ಏರ್ಲ ವೈದ್ಯ ದೇವಿ ವೈದ್ಯ ನನಗೆ ಎಪ್ಪತ್ತು ಯಾನಿಗೆ ಯಶ್ಪಾಲ್ ಇದ್ರು ಅಲ್ಲಿ ಸ್ಟೇಜಲ್ಲಿ ಇದ್ರು.
ಬಟ್ಟೆ ಬಟ್ಟೆ ಸರ್, ಇಲ್ಲಿಂದ ಸ್ಟಾರ್ಟ್ ಸರ್.
ಇದು ಇದು ಯಾವ ದೇಶದ್ದು?
ಇದು ಈಗ ಕಲೆಕ್ಷನ್ ನಮ್ಮ ಹತ್ರ ನಮ್ಮವರು ಫೋಟೋಗ್ರಾಫರ್ ಕೊಟ್ಟಿರೋದು.
ಹಾಂ, ಕೊಟ್ಟದ್ದು ನಿಮಗೆ ಎಕ್ಸಿಬಿಷನ್ ಇಲ್ಲಿ Udupi ಯವರೇ?
ಇದೆಲ್ಲ ಒಬ್ಬರದ್ದೇ ಕಲೆಕ್ಷನ್. ಹೌದು, ಈ ಎಕ್ಸಿಬಿಷನ್ಗೆ ಕೊಟ್ಟಿರೋದು. Udupi ಯವರೇ, ಪ್ರಸಾದ್ ಜತ್ತನ್ ಅಂತ.
ಹಾಂ ಹಾಂ,
ಎಲ್ಲ ಅಂದ್ರೆ ಒಂದು ನಾವು ಇರಾ ವೈಸ್ ಇಟ್ಕೊಂಡು ಬಂದಿದ್ದೇವೆ.
ಹೌದು.
ಡೆವಲಪ್ಮೆಂಟ್ ಕ್ಯಾಮರಾ ಹೀಗೆ ಬರುತ್ತೆ ಸರ್.
ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ನೈನ್ಟೀನ್ ಫಾರ್ಟೀಸಲ್ಲಿ ಅಪ್ಪನ ಕೈಯಲ್ಲಿ ಒಂದು ಕ್ಯಾಮರಾ ಇತ್ತು.
ಹಾ
ನೈನ್ಟೀನ್ ಫಿಫ್ಟಿ ಒನ್ನಲ್ಲಿ ನನ್ನನ್ನು ಒಂದು ವರ್ಷದ ಮಗುವನ್ನು ಅಮ್ಮ ಎತ್ತಿಕೊಂಡ ಫೋಟೋ ಉಂಟು.
ಹಾ ಹಾ ಈ ಕ್ಯಾಮರಾ ಇದಾ? ಹಾ, ಅದು ಇಲ್ಲಿಂದ ನೋಡ್ಲಿಕ್ಕೆ ಆಪ್ಷನ್ ಇತ್ತು, ಎರಡು ಲೆನ್ಸ್ ಬರ್ತಾ ಇತ್ತು ಅದರಲ್ಲಿ.
ಸರ್, ಇದು ಯಾವುದು ಸಿಸ್ಟಮ್ ಕ್ಯಾಮರಾ?
ಸರ್, ಇದು ತುಂಬಾ ಹಳೆ ಕ್ಯಾಮರಾ ಸರ್.
ಹೌದು, ಅದು ದೊಡ್ಡದು.
ಅಂದ್ರೆ ನೀವು ಹೇಗೆ ಅಂತ ಹೇಳಿದ್ರೆ ಇಲ್ಲಿ ಕೂರ್ಸೋದು ಜನರನ್ನ, ಇದು ಇಷ್ಟು ಓಪನ್ ಮಾಡೋದು, ಮುಚ್ಚಿಬಿಡೋದು ಅಷ್ಟೇ.
ಹಾ ಹಾ ಹಾ
ಇದರಲ್ಲಿ ಬೇರೆ ಏನು ಆಪ್ಷನ್ ಇಲ್ಲ.
ಹಾ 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 ಮುಂಚಿತ ಬ್ಲ್ಯಾಕ್ ಅಂಡ್ ವೈಟ್.
ಹೌದು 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 ಹೌದು. ಒಬ್ಬರ ಕಲೆಕ್ಷನ್ ಪ್ರಸಾದ್ ಅಂತ ಅವರು ಫೋಟೋಗ್ರಾಫರ್.
ಇದು ಇಂಗ್ಲಿಷ್ ನ್ಯೂಸ್ ಪೇಪರ್ ಒಂದು ದಿನದಲ್ಲಿ ಬರುವಂತದ್ದು. ಇದು ಎಲ್ಲೋ ಜರ್ನಲಿಸಂ ಅಂದ್ರೆ ಕ್ರೈಮ್ ಬಗ್ಗೆ ಎಲ್ಲ ಈ ಪೇಪರ್ಗಳಲ್ಲಿ ಬರ್ತದೆ. ಇದು ಕನ್ನಡ ಪ್ರಭ ಅವರದ ಐವತ್ತು ವರ್ಷದ ಸಂಭ್ರಮಕ್ಕೆ ನೂರ ಮೂವತ್ನಾಲ್ಕು ಪುಟದ ಸ್ಪೆಷಲ್ ಎಡಿಷನಲ್ ಅವರು ಬಿಡುಗಡೆ ಮಾಡಿರುವಂತದ್ದು. ಇದು ನಮ್ದು magazines, M G M college students, ಕೆಲವು ಎಂ ಜಿ ಎಂ ಕಾಲೇಜ್ ಬರುವಂತ ನ್ಯೂಸ್ ಇದು ಮ್ಯಾಗಝಿನ್ಸ್.
ಹಾ, ಇದರಲ್ಲಿ
ಅಕಾಡೆಮಿಯಲ್ಲಿ ಸಿಗ್ತದೆ. ಮತ್ತೆ ವಾರಕ್ಕೊಂದು ಬರೋದು ಬೇರೆ ಉಂಟು, ಮತ್ತೆ ತಿಂಗಳಿಗೊಂದು ಬರೋದುಂಟು, ಹದಿನೈದು ದಿನಕ್ಕೊಂದು ಬರೋದುಂಟು, ಬೇರೆ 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 ಟೈಪ್
ಅಲ್ಲಿದ್ದ ಹಳೆಯ ನೋಟನ್ನು ಬ್ಯಾಂಕಿಗೆ ಅದರ ಇಷ್ಟೇ ಹಣ ತೆಗೆದುಕೊಳ್ಳುವ ಅಣ್ಣನವರು ತನ್ನ ಹೆಸರನ್ನು ಬ್ಯಾಂಕಿಗೆ ಪಾಸ್ಬುಕ್ ಮಾಡಿದರು.
ಮತ್ತೆ ಕೆಲವೊಂದು ಕೋಚಿಂಗ್ ಉಂಟು, ಜೆ ಇ ಆಗಿರ್ಬೋದು, ನೀಟ್ ಕೋಚಿಂಗ್ ಅಂತ ರಿಲೇಟೆಡ್ ಮ್ಯಾಗಝಿನ್ ಕೂಡ ಉಂಟು.
ಆಮೇಲೆ ರೂಪ ಕಾಗದದಲ್ಲಿ ತನ್ನ ಸೈನ್ ಎಲ್ಲ ತೆಕ್ಕೊಂಡಿದ್ರು. ಅಕ್ಕನವರೊಂದಿಗೆ ತನ್ನನ್ನು ಬ್ಯಾಂಕಿಗೆ ಕರೆದುಕೊಂಡು ಹೋಗಿದ್ರು. ಹಳೆಯ ನೋಟು ಹಾಕಿ ಪಿ ಎನ್ ಬಿ ಬ್ಯಾಂಕಿಗೆ ಕಟ್ಟಿಸಿದ್ರು. ಮೂರ್ನಾಲ್ಕು ತಿಂಗಳಲ್ಲಿ ಐದಾರು ರೂಪಾಯಿ ಸಂಬಳ ತೆಗೆದರು. ಆಮೇಲೆ ಮೂರ್ನಾಲ್ಕು ಸಾವಿರ, ಹತ್ತು ಹನ್ನೆರಡು ಸಾವಿರ ರೂಪಾಯಿ ತೆಗೆದರು. ಹೇಳಿ ಅವತ್ತು ಕಟ್ಟಿದ ಹಣದ ಬಡ್ಡಿಯಂತೆ. ವರ್ಷ ಪೂರ್ತಿ ಅಣ್ಣನವರ ತೋಟದಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮೂರ್ನಾಲ್ಕು ತಿಂಗಳು ಕೆಲಸ ಮಾಡ್ತಿದ್ದೆ. ಆಗೆಲ್ಲ ಅವರ ಜೊತೆ ತಾನೂ ಕೆಲಸ ಮಾಡ್ತಿದ್ದೆ. ಆದರೆ ಅವರಲ್ಲಿ ತಾನೂ ಒಬ್ಬಳು ಎನ್ನುವುದು ತನಗೆ ತಿಳಿಯದೆ ಹೋಯಿತೆ. ಭಾಗೀರಥಿಯ ಆಲೋಚನೆ ತೀವ್ರವಾಗುತ್ತಲೇ ಇತ್ತು. ಏನೋ ನಂಗೂ ಅತ್ತೆಗೂ ಪೆನ್ಷನ್ ಒಂದು ಮಾಡಿಕೊಟ್ಟಿದ್ದಾರೆ.
ತತ್ವಾಲೋಕ.
ಆದ್ರೆ ಪೆನ್ಷನ್ ಬಂದಾಗೆಲ್ಲ ಮೂರು ಸಾವಿರದ ಹಾಗೆ ಎಲ್ I ಸಿಗೆ ಕಟ್ಟಿಸುತ್ತಾರೆ. ಅಲ್ಲಿ ಮೂರು ಸೆಂಟ್ಸ್ ಕೊಡ್ತಾರಂತೆ. ಏನೋ ಅಲ್ಲಿ ಮನೆ ಆದ್ರೆ ನಿಂಗೆ ಇಲ್ಲಿ ರೂಪ ಮೆಂಬರ್ ತೋಟದ ಕೆಲಸ ಮಾಡ್ಲಿಕ್ಕೆ ಬರ್ಲಿಕ್ಕೆ ದೂರ ಆದೀತು ಅಷ್ಟೇ. ಅದು ಪರವಾಗಿಲ್ಲ ಮಾರೈತಿ, ಹೇಗೆ ಉದ್ಯೋಗ ಖಾತ್ರಿ ಕೆಲಸ ಇದೆಯಲ್ಲ, ಬಾಕಿ ದಿನ ಅಲ್ಲೇ ಬೀಡಿ ಕಂಪನಿಯಿಂದ ಬೀಡಿ ತಂದು ಲೇಬಲ್ ಹಾಕಬಹುದಲ್ಲ.
ಇದು ಗ್ರಾಮ್ಫೋನ್ ಅಲ್ಲ,
ಬೊಳ್ಳ ಬಂದ ಸಜಪ್ಪೆ ಗೋಡೆಗೇರಿದಂತಾಗಿತ್ತು ಭಾಗೀರಥಿ. ಕಾಲಿನಡಿಯಿಂದ ಉಕ್ಕುವ ನೀರು ತನ್ನನ್ನು ಎಳೆದೊಯ್ಯುತ್ತಿದೆ ಅನ್ನಿಸಿದಾಗ ಅಲ್ಲೇ ಕುಪ್ಪೂರಿಗಾಗಿ ಇವಳ ಅವಸ್ಥೆ ನೋಡಿ ಗಾಬರಿಯಾದ
ಇದು ಯಾವ ಇಸ್ವಿಯಲ್ಲಿ ಸ್ಟಾರ್ಟ್ ಆದ್ದು ಗ್ರಾಮಫೋನು?
ಸರ್, ಇದರ ಹಾಕ್ಲಿಲ್ಲ.
ಯಾವ ಯಾವ ಇಸ್ವಿ?
Nineteenth century.
ಅದೇ ಇನ್ ಅಂಡ್ ಅರೌಂಡ್ ನೈನ್ಟೀನ್.
ಹೇಳಿದರೆ ಏನೋ ತಲೆ ತಿರುಗಿದ ಹಾಗೆ ಶಾಲೆಗೆ ಹೋದಾಗ ನಾಳೆ ಅಜ್ಜನ ಹಾಗೆ ಅಪ್ಪನ ಹಾಗೆ ಅವನು ಅಣ್ಣನವರ ತೋಟದ ಕಾಯುಗಾರ ಆದೀತು ಅಷ್ಟೇ.
ಅದೇ ನಮ್ಮಲ್ಲಿತ್ತು.
ಭಾಗೀರಥಿಯ ತಲೆಯಲ್ಲಿ ಯೋಚನೆಗಳು ದೀಪ ಹಿಡಿದವು. ಆದರೆ ಏನು ಮಾಡಲಿ? ಗ್ರಾಮ ಸಭೆಗೆ ಹೋದರೆ ಅಣ್ಣನವರು ತನ್ನನ್ನು ತೋಟದಿಂದ ಬಿಡಿಸಿದರೆ ತನ್ನ ಮೇಲಿನ ಸಿಟ್ಟಿಗೆ ರೂಪಕ್ಕನು.
ಮ್ಯಾಮ್, ಇದು ನ್ಯೂಸ್ ರೂಮ್. ಟಿವಿಲಿ ನ್ಯೂಸ್ ನೋಡ್ತೀರಲ್ವಾ?
ಹಾ, News room.
ಹಾಂ, ಇದು news room. ಅಲ್ಲಿ ನ್ಯೂಸ್ ರೀಡರ್ ಇರ್ತಾರೆ.
News room ಹೇಗೆ?
ಅಲ್ಲಿ ಅವ್ರ ಹಿಂದೆ ಸ್ಕ್ರೀನ್ ಇರುತ್ತೆ. ಇಲ್ಲಿ ಕ್ಯಾಮ್ರಾ ಇಟ್ಟಿದ್ದೀವಿ. ಕ್ಯಾಮ್ರಾದ ಮೇಲ್ಗಡೆ ಇನ್ನೊಂದು ಪಾರ್ಟ್ ವೈಸ್ ಆಗಿ ಸ್ಕ್ರಿಪ್ಟ್ ಬರುತ್ತೆ. ಆ ಸ್ಕ್ರಿಪ್ಟನ್ನ ನೋಡಿಕೊಂಡು ಕ್ಯಾಮ್ರಾ ನೋಡ್ಕೊಂಡು ಓದ್ತಾರೆ.
ಸ್ಕ್ರಿಪ್ಟ್ ಎಲ್ಲಿರ್ತದೆ?
ಅಂಗಡಿ ಅವಲ್ ಎಲ್ಲಿ?
ಅದು ಆ್ಯಕ್ಚುಲಿ ಇನ್ನೊಂದು ಪಿ ಸಿ ಬರಬೇಕು, ಅದು ಇಲ್ಲಿಗೆ ತರಲಿಕ್ಕೆ ತುಂಬ ಕಷ್ಟ ಇದೆ.
ಅಲ್ಲಿರ್ತದೆ. ಅದನ್ನು ನೋಡಿಕೊಂಡು ಓದ್ತಾರೆ.
ಹಾಂ, ಇದರಲ್ಲಿ ಪ್ಲೇ ಆಗ್ತಾ ಇರುತ್ತೆ. ಅದು ಸ್ಕ್ರಿಪ್ಟ್ ಏನು ನ್ಯೂಸ್ ಓದಬೇಕು ಅದು ಅದರಲ್ಲಿ ಪ್ಲೇ ಆಗ್ತಾ ಇರುತ್ತೆ.
ಹೌದು.
ಅದನ್ನ ನೋಡ್ಕೊಂಡು ಓದ್ತಾರೆ. ಆವಾಗ ನಾವು ಕ್ಯಾಮ್ರಾ ನೋಡ್ಕೊಂಡು ಓದ ಹಾಗೆ ಇರುತ್ತೆ. ಅದಾಗಿ ಇಲ್ಲಿಂದ ಡೈರೆಕ್ಟ್ ಸಿಸ್ಟಮಿಗೆ ಹೋಗುತ್ತೆ. ಇದರಲ್ಲಿ ಇಲ್ಲಿ ಎಡಿಟರ್ ಅಂತ ಒಬ್ರು ಕೂತಿರ್ತಾರೆ. ಎಡಿಟರ್ ಏನು ಮಾಡ್ತಾರೆ ಅಂದರೆ ಚಾನಲ್ ಹೆಸರು, ಆಮೇಲೆ ಬ್ರೇಕಿಂಗ್ ನ್ಯೂಸ್, ಟೈಮಿಂಗ್ಸ್, ಅದರಲ್ಲಿ ಏನೆಲ್ಲ ಬೇಕು, ಅದಕ್ಕೆ ಬೇಕಾಗಿರೋ ವಿಡಿಯೋಸ್, ಫೋಟೋಸ್, ಬ್ಯಾಕ್ಗ್ರೌಂಡ್ ಸ್ಕ್ರೀನ್ ಎಲ್ಲ ಎಡಿಟ್ ಮಾಡಿ, ಸೌಂಡು, ಅದಕ್ಕೆ ಬೇಕಾಗಿರೋ ಮ್ಯೂಸಿಕ್, ಫೋಟೋಸ್ ಎಲ್ಲನೂ ಇಲ್ಲಿ ಎಡಿಟ್ ಮಾಡಿ ಕೊನೆಗೆ ಅಲ್ಲಿ ಫೈನಲ್ ಆಗಿ ಟಿ ವಿಲಿ ಬರುತ್ತೆ.
ಇಲ್ಲಿ ನಿಮಗೆ ಗ್ರೀನ್ ಸ್ಕ್ರೀನ್ ಕಾಣ್ತಾ ಇದೆ, ಅಲ್ಲಿ ಕಲರ್ ಟಿವಿ ಇದು ಕಾಣಿಸ್ತಾ ಇದೆ, ಕಲರ್ ಸ್ಕ್ರೀನ್. ಅದು ಇಲ್ಲಿ ಎಡಿಟ್ ಆಗಿ ಬರುತ್ತೆ. ಇದೆಲ್ಲ ಎಡಿಟರ್ ಕೈಯಲ್ಲಿ ಇರುತ್ತೆ.
ಈಗ ಒಂದು ನಾಲ್ಕು ಜನ ಡಿಸ್ಕಷನ್ ಭಾಗವಹಿಸುವಾಗ ಅವರು ಬೇರೆ ಕಡೆಯವರು ಇರ್ತಾರಲ್ಲ,
ಅದು ಇಂಟರ್ವ್ಯೂ ತರ ಬರುತ್ತೆ.
ಹೌದು ಹೌದು, ಇದು ನ್ಯೂಸ್.
ಆವಾಗ ಇಲ್ಲಿ ಸಿಸ್ಟಮ್ ಚೇಂಜ್ ಆಗುತ್ತೆ, ಅದು ಹಾಗೆ ಇರುತ್ತೆ.
ಹೌದು,
ಇಲ್ಲಿ ಒಂದು ಚೇರ್ ಟೇಬಲ್ ಹಾಕಿದ್ದೀವಿ, ಅಲ್ಲಿ ಒಂದು ನಾಲ್ಕೈದು ಚೇರ್ಸ್ ಹಾಕಿರ್ತವೆ, ಕ್ಯಾಮರಾ ನಾಲ್ಕೈದು ಇಟ್ಟಿರ್ತಾರೆ. ಇಲ್ಲಿ ಒಂದು ಅಂದ್ರೆ ಎಲ್ಲರ ಫೇಸಿಗೆ ಕಾಣೋ ಹಾಗೆ ಒಂದು ನಾಲ್ಕೈದು ಕ್ಯಾಮರಾ ಇಟ್ಟಿರ್ತಾರೆ. ಅದೆಲ್ಲಾನು ಇಲ್ಲಿ ಅದರಲ್ಲಿ ಸ್ವಿಚಸ್ ಇರುತ್ತೆ. ಅದು ಕೂಡ ಇರೋದು ಎಡಿಟಿಂಗ್ ಕೈಯಲ್ಲೇ. ಎಡಿಟ್ ಮಾಡೋರು ಏನ್ ಮಾಡ್ತಾರೆ ಅಂದ್ರೆ ಒಬ್ಬೊಬ್ಬರ ಫೇಸನ್ನ ಹೈಲೈಟ್ ಮಾಡ್ತಾರೆ. ಅಲ್ಲಿ ಕೂಡ ಯಾವ ಪ್ರೋಗ್ರಾಮ್ ನಡೀತಿದೆ ಅದನ್ನೆಲ್ಲ ಎಡಿಟ್ ಮಾಡಿ ಮತ್ತೆ ಫೈನಲ್ ಈ ತರನೇ ಕೊಡೋದು. ಎಂತ ಪ್ರೋಗ್ರಾಮ್ ಆಗ್ ಆಗ್ಬೇಕಿದ್ರು ಗ್ರೀನ್ ಸ್ಕ್ರೀನಲ್ಲೇ ಮಾಡೋದು. ಮತ್ತೆ ಅಲ್ಲಿ ಗ್ರೀನ್ ಸ್ಕ್ರೀನಲ್ಲಿ ಯಾಕೆ ಮಾಡೋದಂದ್ರೆ ಬೇರೆ ನಾವು ಬೇರೆ ಅದೇ ಕಲರ್ ಡ್ರೆಸ್ ಹಾಕೊಂಡು ಹೋದ್ರೆ, ಗ್ರೀನ್ ಕಲರ್ ಹಾಕೋ ಹಾಗಿಲ್ಲ, ಹಾಕೊಂಡು ಹೋದ್ರೆ ನಾವೇನು ಕಾಣಲ್ಲ, ನಮ್ಮ ಮುಖ ಮಾತ್ರ ಕಾಣುತ್ತೆ, ಇದು ಮಾತ್ರ ಕಾಣುತ್ತೆ, ಡ್ರೆಸ್ ಏನು ಕಾಣಲ್ಲ. ಅದಕ್ಕೆ ಅಲ್ಲಿ ಕಲರ್ ಸಿಸ್ಟಮ್ ಕೂಡ ಇರುತ್ತೆ, ಅಂದ್ರೆ ನಾವು ಇದೇ ತರ ಕಲರ್ ಇದ್ದು ಡ್ರೆಸ್ ಹಾಕೊಂಡು ಹೋಗ್ಬೇಕು ಆ ಥರ ಏನಿಲ್ಲ. ಇಲ್ಲಿ ಬಂದ್ಬಿಟ್ಟು ಮೈಕ್ಸ್, ಇದು ಎಮ್ ಸಿಗೆ ರೆಕಾರ್ಡಿಂಗ್ ವಾಯ್ಸ್ ಓವರ್ಗೆ ಯೂಸ್ ಮಾಡುವಂಥ ಮೈಕ್ಸ್ ಮೈಕ್ಸ್ ವಾಯ್ಸ್ ಓವರ್ ಕೊಡುವಾಗ ಮತ್ತೆ ರೆಕಾರ್ಡಿಂಗ್ ಎಲ್ಲ ಮಾಡುವಾಗ ಈ ಮೈಕ್ ಯೂಸ್ ಮಾಡ್ತಾರೆ. ಇದು ಎಮ್ ಸಿ ಮತ್ತೆ ಆ್ಯಂಕರಿಂಗ್ ಎಲ್ಲ ಪಾರ್ಟ್ ಅವರು ಈ ಮೈಕ್ಸ್ ಎಲ್ಲ ಯೂಸ್ ಮಾಡ್ತಾರೆ. ಇದರಲ್ಲಿ ಮುಂಚೆ ಎಲ್ಲ ವಯರ್ ವಿತ್ ವಯರ್ ಆಗಿ ಬರ್ತಾ ಇತ್ತು, ಇವಾಗ ವೈರ್ಲೆಸ್ ಅಲ್ಲಿ ಬರುತ್ತೆ. ಅಪ್ಡೇಟ್ ಆಗ್ತಾ ಹೋಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತರಿಂದ ಸ್ಟಾರ್ಟ್ ಆಗಿರುವಂತಹ ಮೈಕ್ಸ್ ಎಲ್ಲ ಇದೆ.
ಏನಿದೆ ಹೇಳಿ?
ಇದು ಮಾರ್ಕೆಟ್ ಸೆಗ್ಮೆಂಟೇಷನ್ ಅಂತ. ಈಗ ಮಾರ್ಕೆಟಿಂಗ್ ಮಾಡೋಕ್ಕಿಂತ ಮುಂಚೆ ಮಾರ್ಕೆಟಿಂಗ್ ಆಫೀಸರ್ಸ್ ಹೇಗೆ ಎಲ್ಲ ಪ್ಲ್ಯಾನ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಜಿಯೋಗ್ರಫಿಕ್ ಏರಿಯಾ ನೋಡ್ತಾರೆ, ಒಂದು ಹಳ್ಳಿಯಲ್ಲಿ ಎಷ್ಟು ಜನ ಇದ್ದಾರೆ, ಒಂದು ಹಳ್ಳಿಯಲ್ಲಿ ಎಷ್ಟು ಮಾರ್ಕೆಟ್ ಆಗ್ಬೋದು, ಸಿಟಿಯಲ್ಲಿ ಎಷ್ಟು ಮಾರ್ಕೆಟ್ ಆಗ್ಬೋದು, ಡೆನ್ಸ್ ಸಿಟಿಯಲ್ಲಿ ಹೇಗೆ ಪಾಪ್ಯುಲೇಟ್ ಮಾರ್ಕೆಟ್ ಆಗ್ಬೋದು. ಮತ್ತು ಇನ್ನೊಂದು ನಮ್ಮದು ಡೆಮೋಗ್ರಫಿಕ್ ನೋಡ್ತಾರೆ, ಒಂದು ಜಾಗದಲ್ಲಿ ಎಷ್ಟು ಜನ ಇದ್ದಾರೆ ಅದರ ಬೇಸಿಸ್ ಮೇಲೆ. ಮತ್ತು ಸೈಕೋಗ್ರಾಫಿಕ್, ಕನ್ಸ್ಯೂಮರ್ ಬಿಹೇವಿಯರ್.
ಇ ಕಾಮರ್ಸ್ ನಿಮ್ಮ ಸಿಲೆಬಸ್ಸಲ್ಲಿ ಉಂಟಾ?
ಯಾವುದು?
ಇ ಕಾಮರ್ಸ್ ನಿಮ್ಮ ಸಿಲೆಬಸ್ಸಲ್ಲಿ ಉಂಟಾ?
ಇ ಕಾಮರ್ಸ್ ಈ ಸೆಮ್ಮಲ್ಲಿಲ್ಲ, ನೆಕ್ಸ್ಟ್ ಅಪ್ಕಮಿಂಗ್ ಸೆಮ್ಮಲ್ಲಿ ಬರ್ತದೆ.
ಅದೇ ಬರ್ತದೆ.
ಹಾಂ.
ಲೆಟ್
ಶ್ರೀರಕ್ಷಾ ಮಾಡಿದ್ದ. ಇದೆಲ್ಲ ಯಾ ಯಾ ನಿಮ್ಗೆ ಎಂತಾದ್ರು ಕಸ್ಟಮೈಸೇಷನ್.
ಇವಳನ್ನು ಫೋಕಸ್ ಮಾಡೋದು ಮಾಡಿದರೆ ಕಷ್ಟ. ಇದೆಲ್ಲ ಅವಳೇ ಮಾಡಿದ್ದಾಳೆ.
ಯಾವ ಕ್ಲಾಸಲ್ಲಿ?
Third B Com.
Third B.
Yeah, third.
Warehouse warehouse ಅಂದರೆ cold
ಹಾಂ, Wear
Warehouse.
storage.
House.
Cold storage sir, ಅಂದರೆ ಕೋಲ್ಡ್ ಸ್ಟೋರೇಜ್, ಸ್ಟೋರೇಜ್ ಒಂದು ಸ್ಟೋರೇಜ್ ಅಂದರೆ ನೀವು ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ಎಲ್ಲಿ ಇಡ್ತೀರಲ್ಲ, ಅದಕ್ಕೆ ವೇರ್ ಹೌಸ್ ಅಂತ ಹೇಳೋದು.
ಹಾಂ, ಸ್ಟೋರೇಜ್. ಹೌದು ಸರ್, ಹೌದು, ಸ್ಟೋರೇಜು.
ಹಾಂ.
ಫ್ಯಾಕ್ಟ್ರಿ, ಫ್ಯಾಕ್ಟ್ರಿಗೆ ಮೆಟೀರಿಯಲ್ ಹೋಗ್ತದೆ, ರಾ ಮೆಟೀರಿಯಲ್.
ಈ ಹಾರ್ಡ್ವೇರ್ಗಳು ಫಾರಿನ್ನಿಂದ ಬರುವಂಥದ್ದು ಜಾಸ್ತಿಯಾ, ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಉಂಟಾ? ಹಾಂ, ಇಂಡಿಯಾದ್ದು ಉಂಟಾ?
ರ್ಯಾಮ್, ಇದು ಎರಡು ರ್ಯಾಮ್. ರ್ಯಾಮ್ ಇದು ಇದು ಪ್ರೊಸೆಸರ್, ಪ್ರೊಸೆಸರ್ ಫ್ಯಾನ್, ಪ್ರೊಸೆಸರ್, ಫ್ಯಾನ್.
ಇದು ಸಿ ಪಿ ಯು, ಇದು ಕೂಲರ್. ಇದು ಸಿ ಪಿ ಯು ಮೌಂಟ್ ಮಾಡ್ತಾರೆ. ಇಲ್ಲಿ ಒಂದು ಮೈಕ್ರೋ ಪ್ರೊಸೆಸರ್ ಇಟ್ಟು ಇದರ ಮೇಲೆ ಸಿ ಪಿ ಯು ಇಡ್ತಾರೆ.
ಸರಿ,
ಸಿ ಪಿ ಯು ಹೀಟ್ ಆಗಬಾರ್ದು ಅಂತ ಇದು ಕೂಲರ್ ಆನ್ ಮಾಡೋದು. ಆವಾಗ ಅಷ್ಟು ಹೀಟ್ ಆಗೋದಿಲ್ಲ ಅದು. ಮತ್ತು ಇದು ಓಲ್ಡ್ ಡಿವೈಸಸಲ್ಲೆಲ್ಲ ಇರ್ತಿತ್ತು ಮೊದಲು.
ಮೊದಲಿತ್ತು.
ಹಾಂ, ಈಗ ಇಲ್ಲ ಅದು.
ಹ್ಞೂ,
ಅದಾದಮೇಲೆ ಇದು ಮೈಕ್ರೋ ಪ್ರೊಸೆಸರ್, ಇದು ಇಲ್ಲಿರುವುದು. ಇದು ರ್ಯಾಮ್, ಟೆಂಪರರಿ ಮೆಮೊರಿ. ಅದಾದಮೇಲೆ ಇದು ಸಿ ಪಿ ಯು ಒಳಗಿನ ಪಾರ್ಟ್ಸ್.
ನಿಮಗೆ ಕಂಪ್ಯೂಟರ್ ಗೊತ್ತಿದ್ದರೆ ಮಂಡೆಗೆ.
ಹೌದು ಹೌದು,
ಅದಾದಮೇಲೆ ಇದು ಮದರ್ ಬೋರ್ಡ್.
ಅದೇ.